ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗ್ ನಮಸ್ಕಾರ ರೀ, ಆರಾಮ್ ರೀ, ನಮಸ್ಕಾರ ನಮಸ್ಕಾರ ರೀ. ನೀರದು ಕೊಡ್ರಿ, ನೀರು ಕೊಡ್ರಿ, ನೀರು ಕೊಡ್ರಿ, ತೋರಿ ನೀರು ಕೊಡ್ರಿ, ತೋರಿ ನೀರು ಕೊಡ್ರಿ, ಕೊಡ್ರಿ ನೀರ. ಅಲ್ರಿ ನೀರು ಏನು ರೀ ಶಿವ ರೀ, ನಿಮ್ಮ ಬೋರ್ದ ಏನು ಫಿಲ್ಟ್ರ್ ನೀರು? ಅಬ್ಬಬ್ಬ ಏನು ರೀ ಫಿಲ್ಟ್ರ್ ನೀರು ಏನೋ ಇದ್ದಂಗೆ ಅವಲ್ರಿ ಇವು ಬೋರ್ ನೀರು. ಏ ಅಂದ್ರೂ ನೀವು ಹಳ್ಳಿ ಜನ ಭಾಳ ಅದೃಷ್ಟವಂತರು ಬಿಡ್ರಿ. ಅಲ್ಲ ಹೆಂಗ್ರಿ ಅಂತ ನೀವು ಫಿಲ್ಟ್ರ್ ನೀರು ಯೂಸ್ ಮಾಡಲ್ಲ? ಏ ಇಲ್ರಿ, ನಾವೆಲ್ಲ ಫಿಲ್ಟ್ರ್ ನೀರು ಯೂಸ್ ಮಾಡಲ್ರಿ. ಏ ನಾವೆಲ್ಲ ಏನದ ಇಲ್ಲೇ ಬಾವ್ಯಾಗ ಕುಡಿತೇವ್ರಿ, ನಾವೇನು ಫಿಲ್ಟ್ರ್ ನೀರು ಅದು ಕುಡ್ದು ನಮಗೇನು ಅಭ್ಯಾಸ ಇಲ್ರಿ. ಯಾಕಂದ್ರೆ ನಮ್ಮದೊಂದು ಬೋರ್ ಅದ ರೀ, ಆಯ್ತು ಒಂದು ಬಾವಿ ಅದ ರೀ. ನಾವೆಲ್ಲ ಏನದ ಬಗ್ಸಿಲ್ ನೀರು ಕುಡ್ದಾವ್ರಿ ಬಾವ್ಯಾಗ. ನಾವೆಲ್ಲ ಏನು ಈ ಫಿಲ್ಟ್ರ್ ನೀರು ಮಣೆ ಏನೋ ವಿಚಾರ ಮಾಡಲ್ಲ ರೀ. ಏನು ಸಿಟ್ಯಾಗ ಹೋದಾಗ ಅಷ್ಟೇ ಏನದ ನೀರು ಸಿಗಲ್ಲ ರೀ. ಅದಕ್ಕೆ ಏನದ ಒಂದು ಬಿಸ್ಲರಿ ಬಾಟ್ಲಿ ತೊಗೋತೇವೆ ರೀ. ಅದಕ್ಕೆ ಬಿಟ್ರೆ ಏನದ ನಾವು ಊರಾಗದು ಬಂದ್ರೆ ಹಳ್ಳ್ಯಾಗ ನಾವೆಲ್ಲ ಏನದ ಬಾವಿ ನೀರೇ ಯೂಸ್ ಮಾಡೋದ್ರಿ. ಯಾಕಂದ್ರೆ ಬಾವಿ ನೀರು ಕುಡಿಬೇಕ್ರಿ, ಆರೋಗ್ಯಕ್ಕೆ ಒಳ್ಳೇದ್ರಿ. ಈ ಫಿಲ್ಟ್ರ್ ನೀರು ಏನು ಕುಡಿತೇವಲ್ಲ ರೀ, ಫಿಲ್ಟ್ರ್ ನೀರಿನ್ಯಾಗ ಕಬ್ಬಿಣ ಅಂಶ ಇರಲ್ಲ ರೀ. ಅದ್ರ ಸಲಕ ಬಾವಿ ನೀರು ಕುಡಿಬೇಕ್ರಿ, ಅದ್ರೊಳಗೆ ಕಬ್ಬಿಣಾಂಶ ಇರ್ತದೆ ರೀ, ಯಾವುದೂ ಕಾಯಿಲೆ ಬರಲ್ಲ ರೀ. ಯಾಕಂದ್ರೆ ನೀವು ನೋಡಿರಿ, ನೀವು ಒಂದು ಸಲ ಪರೀಕ್ಷೆ ಮಾಡಿ ಬಿಸ್ಲೇರಿ ನೀರು ಕುಡ್ದು ನೋಡಿರಿ, ಮತ್ತು ಏನದ ಬಾವಿ ನೀರು ಕುಡ್ದು ನೋಡಿರಿ, ನಿಮ್ಗೆ ಯಾವ ಮಂಡಿ ನೋವಾಗಲಿ, ಈ ಮೊಳ್ಕಾಲು ನೋವಾಗಲಿ ರೀ, ಈ ಮೂಳೆ ನೋವಾಗಲಿ, ಈ ಬೆನ್ನು ನೋವಾಗಲಿ, ಇವು ಏನೂ ಬರಲ್ಲ ರೀ. ಹೌದ್ರಿ. ಯಾಕಂತಂದ್ರೆ ಅವಾಗಿನ ಕಾಲದಾಗೆಲ್ಲ ನಮ್ಮ ಅಜ್ಜ ಅಜ್ಜಿ ಅವರೆಲ್ಲ ಏನು ಮಾಡ್ತಿದ್ರು ರೀ, ಈ ಎತ್ತುಗಳ ಹೆಜ್ಜಿದ ನೀರು ಕುಡ್ದು ಬದುಕಿದವ್ರ ರೀ. ಈಗ ನಾವು ಎಲ್ಲಿಗೆ ಬಂದು ಮುಟ್ಟಿದೇವೆ ರೀ, ಬಿಸ್ಲೇರಿ ನೀರು ಕುಡಿಗೆ ಬಂದು ಮುಟ್ಟಿದೇವೆ ರೀ. ಬಿಸ್ಲೇರಿ ನೀರು ಕುಡಿಯೋದು ಒಂದು ಏನದ ಪ್ರೆಸ್ಟೇಜ್, ಪ್ರೆಸ್ಟೇಜ್ ರೀ ಒಂದು, ಅಂದ್ರೆ ಮನುಷ್ಯಂದು ಆ ಥರ. ನಾವೆಲ್ಲ ಹಂಗೆಲ್ಲ ಇಲ್ಲರಿ, ಎಲ್ಲಿ ನೀರು ಸಿಗ್ತಾವ ಅಲ್ಲಿ ನೀರು ಕುಡಿತೇವ್ರಿ ನಾವು. ಬಾವಿ ನೀರು ಸಿಕ್ಕರು ಬಾವಿ ನೀರು ಕುಡಿತೇವ್ರಿ, ಬೋರ್ ನೀರು ಸಿಕ್ಕರು ಬೋರ್ ನೀರು ಕುಡಿತೇವ್ರಿ, ಫಿಲ್ಟ್ರ್ ನೀರು ಕೊಟ್ಟರು ಫಿಲ್ಟ್ರ್ ನೀರು ಕುಡಿತೇವ್ರಿ. ಈಗ ಸದ್ಯನೂ ನಾವೇನದ ಬಾವಿ ನೀರೇ ಯೂಸ್ ಮಾಡೋದ್ರಿ. ಅದಕ್ಕೆ ನಮ್ಮ ಅಣ್ಣ ತಮ್ಮರೀಗ ಅಕ್ಕ ತಂಗಿರೀಗ ನಾನು ಹೇಳೋದು ಒಂದೇ ಮಾತು ರೀ, ಫಿಲ್ಟ್ರ್ ನೀರು ಕುಡಿಬೇಡ್ರಿ, ನಿಮಗೆಲ್ಲ ಬೇರೆ ಬೇರೆ ಎಲ್ಲ ಕಾಯಿಲೆಗಳು ಬರ್ತಾವ್ರಿ, ಜಡ ಬರ್ತಾವ್ರಿ. ಬಾವಿ ನೀರು ಕುಡೀರಿ, ಯಾವುದೇ ಕಾಯಿಲೆ ಬರಲ್ಲ. ಯಾಕಂದ್ರೆ ಹೇಳ್ರಿ, ಅದ್ರೊಳಗೆ ಮಣ್ಣಿನ ಅಂಶ ಇರ್ತದೆ ರೀ.
ಇಲ್ಲೇ ದನಗಳು ಬಿಟ್ಟಿದ್ದೇವ್ರಿ ಹೊಲ್ದಾಗ, ಇಲ್ಲೇ ನೆಳಾಗ ಕೂತಿದ್ದೇವ್ರಿ. ಮತ್ತೇನು ಮಾಡೋದ್ರಿ, ರೈತರದ್ದು ಬ್ಯಾಸ್ಗ್ಯಾಗ ಏನು ಕೆಲಸ ಇರ್ತದೆ ರೀ? ಬರೋ ದನ ಮೇಯ್ಸೋದ್ರಿ, ದನಗಳಿಗೆ ಮೇವು ಹಾಕೋದು, ಇಟ್ಟೇ ಕೆಲಸ ರೀ. ಎರಡು ಅವರ್ ನಮೂನಿ ಅವರಿ. ಮತ್ತು ಈ ಸಲ ಎಲೆಕ್ಷನ್ ಅದ ಹೆಂಗೆ ಅದ ರೀ ನಿಮ್ಮ ಊರ ಕಡೆ? ಎಲೆಕ್ಷನ್ ಹೆಂಗೆ ನಡ್ದದ ರೀ? ಮತ್ತದನ್ರಿ ಯಾವ್ದು ಮಾಡ್ಬೇಕಂತೀರಿ ಈ ಸಲ? ಏನ್ ನಿಮ್ಮ ಊರ ಕಡೆ ಎಂ ಪಿದು ಬಂದಿರ್ರಿ, ಏನೇನು ಕೆಲಸ ಮಾಡ್ಯಾರ್ರಿ? ನಮ್ಮದ ರೀ ಈ ಸಲ ಎಲೆಕ್ಷನ್ ರೀ ಸಂವಿಧಾನ ಉಳ್ಸೋ ಸಲುವಕ್ಕ ಮತ್ತು ಸಂವಿಧಾನ ಸಲ್ಯಾಕ ರೀ, ಮತ್ತು ಪ್ರಜಾಪ್ರಭುತ್ವ ಸಲ್ಯಾಕ ರೀ ಈ ಸಲ ಎಲೆಕ್ಷನ್ ಮಾಡ್ಬೇಕಂತೀವಿ ರೀ. ಮತ್ತು ರೈತರ ಸಲುವಾಗಿ ರೀ. ಯಾಕಂದ್ರೆ ಹತ್ತು ವರ್ಷ ಐತ್ರಿ ರೈತರದು ಆಮ್ದನಿ ಡಬಲ್ ಮಾಡ್ತೀನಿ ಅಂತಾರೆ ರೀ, ಇಲ್ಲಿ ತನಕ ಯಾವುದೇ ಮಾಡಿಲ್ಲ ರೀ. ಹಿಂಗೆ ದನ ಕರ ಕಾಯ್ಕೋತ ಮಾಡ್ಕೋತ ಹಿಂಗೆ ಹೊಲ್ದ ಕಡೆ ಇದ್ದೇವೆ ರೀ. ಮತ್ತು ಅದಕ್ಕೆ ಬಿಟ್ಟು ಏನದ ನಮ್ದು ರೈತರ ಕೆಲಸ? ಡಿ ಎ ಪಿ ಗೊಬ್ಬರ ಮತ್ತು ಯೂರಿಯಾ ರೀ, ಇವೆಲ್ಲ ಭಾಳ ಪಿರಿ ಆಗ್ಯಾವ ರೀ. ಸರ್ಕಾರ ವರ್ಷಿಗೆ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತದೆ ರೀ, ಅವು ಎದಕ್ಕೆ ಆಗಲ್ಲ ರೀ. ರೈತ್ರದ್ದು ಭಾಳ ಹೈರಾಣ ಅದ ರೀ. ಏನು ಮಾಡೋದು ರೀ ಹೇಳ್ಬೇಕಂದ್ರೆ ಕಣ್ಣಾಗ ನೀರು ಬರ್ತಾವೆ ರೀ. ಆ ನೀರು ಬರೋ ಜಾಗದಲ್ಲಿ ರಕ್ತನೇ ಬರ್ತಾವೆ ರೀ. ಯಾರಿಗೆ ಹೇಳ್ಬೇಕು ರೀ? ನಮ್ದು ಯಾವ ಸರ್ಕಾರದವ್ರು ಕೇಳಲ್ಲ ರೀ, ಬಿಡಲ್ಲ ರೀ. ಈ ಸಲ ರೇ ಮತ್ತು ಸರ್ಕಾರ ಬದಲಾಯಿಸ್ಬೇಕಂತೀವಿ ರೀ. ಆ ಸರ್ಕಾರದವ್ರು ಮಾಡ್ಬೇಕು ಮಾಡ್ತಾರಂಥೇಳಿ ನಮ್ಗೊಂದು ನಂಬಿಕೆ ಅದ ರೀ. ಮಾಡ್ತಾರ ನೋಡ್ಬೇಕು ರೀ. ಈ ಸಲ ಬದಲಾಯಿಸ್ಬೇಕಂತ ವಿಚಾರ ಅದ ರೀ. ಎಲ್ಲ ಈ ಸಲ ಜನ ರಾಮ ಮಂದಿರ ಮತ್ತು ಹಿಂದುತ್ವದ ಮೇಲೆ ಎಲ್ಲ ಓಟ್ ನಡೀತದೆ ಅಂತ ಹೇಳ್ತಾರಲ್ಲ ರೀ, ಇದರ ಅಭಿಪ್ರಾಯ ನಿಮ್ಮದೇನು ರೀ? ಅಲ್ಲ, ರೈತರು ದೇಶದ ಪರ ಇರ್ತಾರೆ ರೀ. ರೈತರು ದೇಶದ ಪರ. ಯಾಕಂದ್ರೆ ರೀ ದೇಶಕ್ಕೆ ಅನ್ನ ಕೊಡೋವನೇ ರೈತ. ಅವನೀಗ ದೇಶದಾಗ ಏನೇನು ಬರ್ತಾವ ಅವೆಲ್ಲ ರೈತನ ಪರನೇ ಇರ್ತಾವೆ. ಆದರೆ ಈ ಸರ್ಕಾರ ಮಾತ್ರ ರೈತಂದು ಸಾಲ ಆಗಲಿ ಮನ್ನಾ ಮಾಡಲಿಲ್ಲ, ಮತ್ತು ರೈತಂದು ಆದಾಯ ಡಬಲ್ ಮಾಡ್ತೀನಂದು ಮಾಡಲಿಲ್ಲ, ಮತ್ತು ರೈತರಿಗೆ ಇವರು ಯಾವುದೇ ಒಂದು ಸೌಲಭ್ಯ ಕೊಡಲಿಲ್ಲ ರೀ. ಇವರು ಹತ್ತು ವರ್ಷ ಐತೆ ಏನು ಆಳ್ಕೆ ಮಡಗತ್ತಾರೆ ರೀ. ಇವರು ರೈತರು ವಿರೋಧನೆ ಮಾಡ್ಕೋತ ಬಂದಾರ ರೀ. ಆದರೆ ಯಾವುದೂ ರೈತರಿಗೆ ಇವ್ರು ಕೊಟ್ಟಿಲ್ಲ ರೀ. ಖರೆ ಹೇಳ್ಬೇಕಂದ್ರೆ ರೈತ್ರಿಗೆ ಗೊಬ್ಬರ ಸಸ್ತಾ ಮಾಡ್ಬೇಕಾಗಿತ್ತು, ಪಿರೆ ಮಾಡಿದ್ರಿ.
ಗೊಬ್ಬರ ಮೊದಲ ಏನು ರೇಟ್ ಐತ್ರಿ? ಎರಡು ನೂರ ಐವತ್ತು ರೂಪಾಯಿ ಐತ್ರಿ, ಎರಡು ನೂರ ಐವತ್ತು ರೂಪಾಯಿ ಐತ್ರಿ. ಈಗ ಅದು ಎಲ್ಲಿಗೆ ಹೋಗಿ ಮುಟ್ಟದ್ರಿ? ಹನ್ನೆರಡು ನೂರು, ಹದಿನೈದು ನೂರು, ಹದಿನೆಂಟು ನೂರಕ್ಕೆ ಹೋಗಿ ಮುಟ್ಟದ್ರಿ ಡಿ ಎ ಪಿ ಮತ್ತು ಯೂರಿಯಾ ರೀ. ಈಗ ರೈತರು ಏನು ಮಾಡ್ಬೇಕು ಹೇಳ್ರಿ? ಏನು ಗೊಬ್ಬರ ತರ್ಬೇಕಾ, ಏನು ಕೂಲಿ ಕಾರ್ಮಿಕರದು ಕೂಲಿ ಕೊಡ್ಬೇಕಾ? ಕೂಲಿನೂ ಜಾಸ್ತಿ ಆಗ್ಯದ ರೀ, ಗೊಬ್ಬರ ತರಕ್ಕಾಗಲ್ಲ ರೀ, ಮಳೆ ರೇ ಕಮ್ಮಿ ಆಗ್ಯದ ರೀ, ಬೆಳೆದ್ರೆ ಕಮ್ಮಿ ಆಗ್ಯದ ರೀ. ಆಯಿತು, ಕೂಲಿ ಅವ್ರದಾರೆ ರೇಟ ಜಾಸ್ತಿ ಆಗ್ಯದ ರೀ, ಕೂಲಿ ಐದುನೂರು ರೂಪಾಯಿ ಆಗ್ಯದ ರೀ. ಏನು ಬರ್ತದೆ ಹೇಳ್ರಿ? ಹಾಂ, ನೀವೇ ಹೇಳ್ರಿ, ರೈತರು ಏನು ಮಾಡಬೇಕು? ಮಾರ್ಕೆಟ್ದಾಗ ಹೋದ್ರೆ ಯಾವ್ದ್ರದ್ದು ರೇಟ್ ಇಲ್ಲ ರೀ. ಬೆಳೆದ ಬೆಳೆಗೆ ಸರ್ಕಾರ ಬೆಂಬಲ ಬೆಲೆ ಕೊಡ್ತೀನಿ ಅಂತ ಹೇಳಿದ್ರೆ ಅದು ಕೊಡಲಿಲ್ಲ. ಮತ್ತು ನಾವು ಏನು ಮಾಡ್ಬೇಕು ಹೇಳ್ರಿ? ಈಗೆಲ್ಲ ಸರ್ಕಾರಗಳು ಏನು ಬಂದಾವಲ್ಲ ರೀ, ಈ ಸರ್ಕಾರ ಸಾವ್ಕಾರ ಸರ್ಕಾರ ಅದ ರೀ, ಶ್ರೀಮಂತರ ಸರ್ಕಾರ ರೀ, ಪ್ರಜಾಪ್ರಭುತ್ವ ಇಲ್ಲ ರೀ. ಈಗ ನಾವು ಏನಾದರೂ ಓಟ್ ಕೊಡ್ಬೇಕಂದ್ರೆ ಪ್ರಜಾಪ್ರಭುತ್ವಕ್ಕೆ ಓಟ್ ಕೊಡ್ತೇವೆ ರೀ, ಸಂವಿಧಾನ ಉಳಿಯೋದಕ್ಕೆ ಓಟ್ ಕೊಡ್ತೇವೆ ರೀ, ಮತ್ತು ರೈತರನ್ನ ಯಾರು ಉಳಿಸ್ತಾರ ಅವ್ರಿಗೆ ಓಟ್ ಕೊಡ್ತೇವೆ ರೀ, ನಮ್ಮ ದೇಶನ ಯಾರು ಕಾಪಾಡ್ತಾರ ಅವ್ರಿಗೆ ಓಟ್ ಕೊಡ್ತೇವೆ ರೀ, ಮತ್ತು ರೈತರನ್ನ ಯಾರು ಕಾಪಾಡ್ತಾರ ಅವ್ರಿಗೆ ನಮ್ಮ ಓಟ್ ರೀ. ಯಾವಾಗೂ ರೈತ ದೇಶದ ಸಲುವಾಗಿರ್ತಾನೆ ರೀ, ಇಡೀ ದೇಶಕ್ಕೆ ರೈತನೇ ಅನ್ನ ಹಾಕದ್ರಿ. ಮೊನ್ನೆ ದಿಲ್ಲಿ ಬಾರ್ಡ್ರಲ್ಲಿ ಜನ ಸ್ಟ್ರೈಕ್ ಕೂತರ್ರಿ, ರೈತರು ಸ್ಟ್ರೈಕ್ ಹೊಂಟ್ರಿ ದಿಲ್ಲಿಗೆ, ರಾಮ್ ರಾಮಲೀಲಾ ಮೈದಾನಕ್ಕೆ. ಆದ್ರೆ ನಮ್ಮ ಭಾರತ ಸರ್ಕಾರ ಅವ್ರನ್ನ ದಿಲ್ಲಿಗೆ ಬಿಡಲಿಲ್ಲ ರೀ. ಅದ್ಯಾಗ ದೊಡ್ಡ ಹೈವೇ ರೋಡ್ನ್ಯಾಗ ಏನದ ಮಳೆ ಹೊಡೆದ್ರಿ, ದೊಡ್ಡ ದೊಡ್ಡ ಕ್ಯಾಂಟ್ರ್ಗಳು ನಿಂದ್ರಿಸಿದ್ರು, ಅವ್ರ ಮ್ಯಾಲೆ ನೀರಿಂದು ಇದು ಮಾಡಿದ್ರಿ, ಮತ್ತು ಹುಸಿ ಗೋಲಿಬಾರ್ ಮಾಡಿದ್ರಿ, ಅದ್ರದಾಗ ಒಂದಿಬ್ಬರು ಸತ್ತರ್ರಿ. ಇದು ಯಾರು ನೋಡ್ತಾರೆ ರೀ? ಯಾರೂ ನೋಡಲ್ಲ. ಈಗಿನ ಸರ್ಕಾರ ಶ್ರೀಮಂತರ ಸರ್ಕಾರ ಅದ, ಮಾತ್ರ ಚಂದ ಕೊಡು ದಂಧ ತಗೋ ಅನ್ನೋ ಸರ್ಕಾರ ಆಗ್ಬಿಟ್ಟದ್ರಿ. ಈ ಸಲ ಕಾಂಗ್ರೆಸ್ ಸರ್ಕಾರ ಬತ್ತಂದ್ರೆ ದೇಶದ ಜನಗಳಿಗೆ ಒಂಜರ ಒಳ್ಳೇದಾಗ್ತದೆ ರೀ, ಮತ್ತು ಆಗುವ ಅನಾಹುತಗಳೆಲ್ಲ ತಪ್ತಾವ್ರಿ. ಯಾಕಂದ್ರೆ ಪುಲ್ವಾಮಾ ಅಟ್ಯಾಕ್ ಆಯ್ತು ರೀ, ಅದ್ರ ಬಗ್ಗೆ ಯಾವುದೂ ಚಕಾರ ಇಲ್ಲ ರೀ. ಹೋದ ವರ್ಷ ಹಚ್ಚಿ ವರ್ಷ ಆ ಕಡೆ ನೀವು ನೋಡಿರ್ಬೇಕು ರೀ, ಎಲ್ಲ ಟಿ ವ್ಯಾಗೆಲ್ಲ ಬತ್ತು. ಒಂದು ವರ್ಷ ಸ್ಟ್ರೈಕ್ ಕೂತಿದ್ರು ದಿಲ್ಯಾಗ, ಯಾವ ಸರ್ಕಾರ ಬಂದು ಅನ್ನೋದು ರೈತರಿಗೆ ಮಾತಾಡ್ಸ್ಲಿಲ್ಲ.
ಅದ್ರದಾಗ ಆರು ಏಳ್ನೂರು ಮಂದಿ ಸತ್ತರು. ಯಾವ ಸರ್ಕಾರ ಬಂದು ಮಾತಾಡಿಸ್ತ್ರಿ? ಎಲ್ಲದ ಪ್ರಜಾಪ್ರಭುತ್ವ, ಎಲ್ಲದ ಸಂವಿಧಾನ? ನಾವು ಮಾತಾಡೋ ಹಕ್ಕೆ ಕಿತ್ಕೊಂಡು ಬಿಟ್ಟಾದ್ರೆ ಈಗಿನ ಸರ್ಕಾರ. ಮಾತಾಡೋಕ್ಕಂಗಿಲ್ಲ ರೀ. ಯಾರೇ ಮಾತಾಡ್ಕೋರಿ, ಯಾವ್ರ ಸ್ಟ್ರೈಕ್ ಮಾಡ್ಕೋರಿ, ಮೊದಲು ಅವ್ರಿಗೆ ಏನದ ಎಬ್ಬಸ್ ಕಳಿಸ್ತಾರೆ ರೀ. ಭಾಳ ನಮ್ಮ ಹೆಣ್ಮಕ್ಳು ಕುಸ್ತಿ ಆಡೋರು, ಆ ಹೆಣ್ಮಕ್ಳಿಗೂ ಏನದ ದರ ದರ ಎಳ್ಕೊಂಡು ಹೋದರು, ಅವ್ರು ಸ್ಟ್ರೈಕ್ ಮಾಡಲಿಲ್ಲ. ಅದಕ್ಕಿಂತ ಮೊದಲು ಅವ್ರ ಜೊತೆಗೆ ನಿಂತು ಫೋಟೋ ತೊಗೊಂಡಿದ್ದೇನು, ಅವ್ರ ಜೊತೆಗೆ ನೀವೇ ನಮ್ಮದು ದೇಶದ ಆಸ್ತಿ ಅಂತ ಹೇಳ್ತಾರೆ. ಆದ್ರೆ ಅದೇ ಅವ್ರ ಮೇಲೆ ಏನ್ರ ಬಂದಾಗ ನೀವು ಯಾರು ನಮ್ಮ ಖುನಾನೇ ಇಲ್ಲ ಅಂತಾರೆ. ಆದ್ರೆ ಈ ಥರ ಬೇಜವಾಬ್ದಾರಿ ಸರ್ಕಾರ ಯಾರಿಗೆ ಬೇಕು ರೀ? ಈಗ ನಾವು ಎಲ್ಲ ಅನ್ನೋದು ಬದಲಿ ಆಗಿದೆ ನೋಡಿ. ನಾವರೇ ಈ ಸಲ ಬದಲಿ ಆಗಿದ್ದೇವೆ ರೀ. ನಮಗೆ ಯಾವಾಗ ತಿಳಿದಿತ್ತು ಅವಾಗ ಹಿಡಿದು ನಮ್ಮ ಏರಿಯಾದಾಗ ಬಿ ಜೆ ಪಿ ಬಿಟ್ಟರೆ ಯಾವುದೂ ಬಂದೇ ಇಲ್ಲ ರೀ. ನಾವು ಅಟಲ್ ಬಿಹಾರಿ ವಾಜಪೇಯಿ ಹಿಡಿದು ನೋಡಗುತ್ತಿದ್ದೇವೆ ರೀ. ನಮ್ಮ ಬೀದರ್ ಎಂ ಪಿ ರಾಮಚಂದ್ರ ಮುತ್ಯ ಅಂತೇಳಿ ಒಬ್ಬ ಅಜ್ಜ ಇದ್ರಿ. ಅವರು ಪ್ರತಿ ಸಲ ಅವರೇ ಆರಿಸಿ ಬರೋರು. ಅವ್ರಿಗೆ ಮನಸ್ಸಿಗೆ ಯಾರಿಂದನೂ ಆಗಿಲ್ಲ, ಮತ್ತು ಅವ್ರನ್ನ ಸೋಲ್ಸೋಕ್ಕೂ ಯಾರಿಂದ ಆಗಿಲ್ಲ. ಅದಾದಮೇಲೆ ಒಂದು ಸಲ ಧರ್ಮಸಿಂಗ್ ಬಂದರು ರೀ. ಅದಾದಮೇಲೆ ಈಗ ಏನದ ಖೂಬಾ ಬಂದಾರ ರೀ. ಅವ್ರನ್ನ ಏನದ ರಾಮಚಂದ್ರ ಅಜ್ಜನೂ ಎಲ್ಲಿ ಒಂದು ರೋಡಿಗೆ ಒಂದು ಬುಟ್ಟಿ ಮಣ್ಣು ಹಾಕಿಲ್ಲ, ಎಲ್ಲಿ ಬಂದು ಉದ್ಘಾಟನೆ ಮಾಡಿಲ್ಲ, ಅವ ಇದ್ದಲ್ಲೇ ಇರ್ತಿದ. ಆದ್ರೆ ಅವನ ಹೆಸ್ರ ಮ್ಯಾಗ ಓಟ್ ಹಾಕ್ತಿದ್ರು ಮಂದಿ. ಆದ್ರೆ ಈಗಿನವರು ಓಟ್ ಕೇಳಕ್ಕೆ ಬರ್ತಾರೆ ಅಷ್ಟೇ, ಆದ್ರೆ ಒಂದು ರೋಡಿಗೆ ಒಂದು ಬುಟ್ಟಿ ಮಣ್ಣು ಹಾಕೋದಿಲ್ಲ. ಊರಾಗ ಜನಗಳಿಗೆ ಏನು ಸೌಲಭ್ಯ ಬೇಕಂತ ಗೊತ್ತಿಲ್ಲ. ಏನು ಒಂದು ನೀರ, ಒಂದು ರೋಡ, ಒಂದು ನೀರ, ಒಂದು ನಳ ಏನೇನು ಮಾಡಿಲ್ಲ ರೀ. ನಾವು ಊರಾಗ ಅಲ್ಲಿ ಹನುಮಂತರ ಗುಡಿಯಿಂದ ಒಂದು ಎರಡು ಕುರ್ಚಿ ಹಾಕ್ಯಾರ ರೀ ಎಂ ಪಿ ಬಜೆಟ್ನಾಗ ಅಂಥೇಳಿ. ಅಂಬೇಡ್ಕರ್ ಕಟ್ಟಿ ಬಲ್ಯಕ್ಕೆ ಒಂದು ಎರಡು ಕುರ್ಚಿ ಹಾಕ್ಯಾರ ರೀ. ಅದಕ್ಕೆ ಬಿಟ್ಟರೆ ಎಂ ಪಿದು ಯಾವುದೂ ಕೆಲಸ ಇಲ್ಲ ನಮ್ಮೂರಾಗ. ಉಮಾರ್ಗದಿಂದ ಆಳಂದಕ್ಕೆ ಹೋಗೋ ರೋಡ ತೆಲೆಕುಣಿ ಬಲ್ಲಿ ಆಳಂದಕ್ಕೆ ಹೋಗೋ ರೋಡ್ ರೀ ಇಟ್ಟು ಖರಾಬ್ ಆಗ್ಯದ ರೀ, ಅದು ಕೇಳೇ ಬೇಡ್ರಿ. ಏನು ರೀ ಆರಾಮಿಲ್ಲ ಅಂದ್ರೆ ಹೆಣ್ಮಕ್ಳು ಏನ್ರ ಬಾಣ್ತನ ಆದ್ರೆ ಹಾದ್ಯಾಗ ಬಾಣ್ತನ ಆಗಪ್ಲೆ ರೋಡ್ ಅದ ರೀ. ಅದು ಯಾವಾಗ ಮಾಡ್ರೆ ಏನು ಸುದ್ದಿ ಒಂದೂ ಗೊತ್ತಿಲ್ಲ ರೀ. ಅದು ನೋಡ್ರಿ ಹೆಂಗೆ ಅದ ರೋಡ, ಆ ರೋಡಿಗೆ ಒಂದು ಬುಟ್ಟಿ ಮಣ್ಣು ಹಾಕಿಲ್ಲ ರೀ ಇಲ್ಲಿ ತನಕ. ನೋಡ್ರಿ, ನಾವರೇ ಈ ಸಲ ನಿರ್ಧಾರ ಮಾಡಿದೆವು, ಸಂವಿಧಾನ ಸಲುವಾಗಿ, ಪ್ರಜಾಪ್ರಭುತ್ವ ಸಲುವಾಗಿ, ರೈತರ ಸಲುವಾಗಿ, ಶ್ರಮಿಕರ ಸಲುವಾಗಿ, ಈ ಸಲ ಮಿಲ್ಟ್ರಿಯವ್ರ ಸಲುವಾಗಿ ನಮ್ಮ ಓಟು, ಸಂವಿಧಾನ ಸಲುವಾಗಿ ನಮ್ಮ ಓಟು, ರೈತರ ಸಲುವಾಗಿ ನಮ್ಮ ಓಟು, ಶ್ರಮಿಕರ ಸಲುವಾಗಿ ನಮ್ಮ ಓಟು, ಪ್ರಜಾಪ್ರಭುತ್ವ ಸಲುವಾಗಿ ನಮ್ಮ ಓಟು, ನಮ್ಮ ಓಟು. ಕೊನೆಯದಾಗಿ ನಮ್ಮ ದೇಶದ ಜನಗಳಿಗೆ ಮತ್ತು ಪ್ರಜೆಗಳಿಗೆ ಮತ್ತು ನಮ್ಮ ನಾಡಿನ ಜನತೆಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ತಪ್ಪದೇ ತಪ್ಪದೇ ಎಲ್ಲರೂ ಈ ಸಲ ವೋಟಿಂಗ್ ಬೂತಿಗೆ ಬಂದು ಎಲ್ಲರೂ ವೋಟ್ ಮಾಡಿರಿ. ನಮ್ಮ ದೇಶ ಸಂವಿಧಾನ ಸಲುವಾಗಿ, ನಮ್ಮ ದೇಶ ಪ್ರಭುತ್ವ ಸಲುವಾಗಿ, ನಮ್ಮ ದೇಶ ಪ್ರಜೆಗಳಿಗಿಂದ ಪ್ರಜೆಗಳಿಗಾಗಿ, ಪ್ರಜಾಪ್ರಭುತ್ವ ಸಲುವಾಗಿ ಈ ಸಲ ನಿಮ್ಮ ಓಟು. ಈ ಸಾರಿ ಅಂತೂ ನಾವು ರೀ ಕಾಂಗ್ರೆಸ್ ಮಾಡ್ತೇವೆ ರೀ. ಯಾಕಂತಂದ್ರೆ ಹೋದ ಸಲ ಎಮ್ ಎಲ್ ಎನೂ ಕಾಂಗ್ರೆಸ್ ರೀ, ಮತ್ತು ಈಗ ಮ್ಯಾಲ ಸೆಂಟ್ರಲ್ದಾಗೂ ಕಾಂಗ್ರೆಸ್ ಬರಲಿ ಅಂಥೇಳಿ ನಮ್ದು ಆಸೆ ಅದ ರೀ. ಯಾಕಂದ್ರೆ ಮೊದಲಿನ ಹಿಡ್ದು ನಮ್ಮ ಮನ್ಯಾಗ ನಮ್ಮ ಅಜ್ಜಿ ತಾತನ ಹಿಡ್ದು ಎಲ್ಲರೂ ನಾವು ಕಾಂಗ್ರೆಸ್ಸೇ ರೀ. ಅದಕ್ಕಾಗಿ ನಾವು ಹೆಂಗಿದ್ರು ಒಟ್ಟು ಕಾಂಗ್ರೆಸ್ಸೇ ರೀ. ಕಾಂಗ್ರೆಸ್ ಬಿಟ್ಟು ನಾವು ಮತ್ತೆ ಯಾವುದೂ ಬೇರೆ ಮಾಡೋದಿಲ್ಲ ರೀ. ನಾವು ಕಾಂಗ್ರೆಸ್ಸೇ ರೀ, ಅವಾಗ ಹಿಡ್ದು ಕಾಂಗ್ರೆಸ್ಸೇ ರೀ, ಈಗೂ ಕಾಂಗ್ರೆಸ್ಸೇ ರೀ. ಹಾಂ ರೀ. ಯಾಕಂತಂದ್ರೆ ಕಾಂಗ್ರೆಸ್ ಯಾಕಂತಂದ್ರೆ ರೈತರ ಸಲುವಾಗಿ ಕೆಲಸ ಮಾಡ್ತಾರೆ, ಮತ್ತು ಈ ಮಿಲ್ಟ್ರಿ ಅವ್ರ ಸಲುವಾಗಿ ಕೆಲಸ ಮಾಡ್ತಾರೆ, ದೇಶ ರಕ್ಷಣೆ ಕೆಲಸ ಮಾಡ್ತಾರೆ, ಸಂವಿಧಾನ ಸಲುವಾಗಿ ಕೆಲಸ ಮಾಡ್ತಾರೆ, ರೈತರದು ಮತ್ತು ಬಡವ್ರದ್ದು ಇದು ಇಡ್ತಾರೆ. ಏನಪ್ಪ ಅಂತಂದ್ರೆ ಸಹಾಯ ಮಾಡ್ತಾರೆ, ಮತ್ತು ಭಾಳ ಕಿಮ್ಮತ್ತು ಮಾಡ್ತಾರೆ. ಅದ್ರ ಸಲಕ ನಾವು ಈ ಸಲ ಕಾಂಗ್ರೆಸ್ ಮಾಡ್ಬೇಕಂತ ನಿರ್ಧಾರ ಮಾಡಿದೇವೆ ರೀ. ಯಾಕಂದ್ರೆ ಇದೇ ಸಲ ಅಂತಲ್ರಿ, ನಾವು ಮೊದಲು ಕಾಂಗ್ರೆಸ್ಸೇ ರೀ, ಈಗನೂ ಕಾಂಗ್ರೆಸ್ಸೇ ರೀ. ಕಾಂಗ್ರೆಸ್ ಬಿಟ್ಟು ನಾವು ಯಾವ್ದು ಮಾಡಲ್ಲ ರೀ. ನಮ್ಮ ಅಪ್ಪ ಮತ್ತು ಅಜ್ಜನ ಹಿಡಿದು ಕಾಲು ಹಿಡಿದು ನಾವು ಮನ್ಯಾಗ ಎಲ್ಲರೂ ಕಾಂಗ್ರೆಸ್ಗೆ ಓಟ್ ಹಾಕ್ತೇವೆ ರೀ. ಈ ಸಲನೂ ಕೂಡ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೇವೆ ರೀ. ಬೀದರ್ ಲೋಕಸಭಾ ನಮ್ದು ರೀ ಕಾಂಗ್ರೆಸ್, ಸಾಗರ್ ಖಂಡ್ರೆಗೆ ನಮ್ದು ಈ ಸಲ ಓಟ್ ರೀ. ಹೋದ ಮ್ಯಾಲೂ ಕಾಂಗ್ರೆಸ್ ತೆಳಗೂ ಕಾಂಗ್ರೆಸ್ ಐತಂದ್ರೆ ರಾಜ್ಯಕ್ಕೆ ಬರುವ ಅನುದಾನ ಎಲ್ಲ ನೇರವಾಗಿ ಬರ್ತಾವೆ ರೀ. ಮತ್ತು ರೈತರ ಸಮಸ್ಯೆಗಳು ಕೇಳ್ತಾರೆ ರೀ, ಮತ್ತು ಬಡವ್ರ ಸಮಸ್ಯೆ ಕೇಳ್ತಾರೆ ರೀ, ಮತ್ತು ಉದ್ಯೋಗ ಖಾತ್ರಿ ಸಮಸ್ಯೆಗಳು ಬಗೆಹರಿತಾವೆ ರೀ. ಮತ್ತು ಎಲ್ಲ ಬಡವ್ರಿಗನ ಒಟ್ಟಿಗೆ ತೊಗೊಂಡು ಹೋಗ್ತಾರೆ ರೀ, ನಮ್ಮ ದೇಶದ ಜನಗಳನ್ನ ಒಟ್ಟಿಗೆ ತೊಗೊಂಡು ಹೋಗ್ತಾರೆ ರೀ. ಇದೇ ನಮ್ಮ ದೇಶ ಸಂವಿಧಾನನೂ ಕಾಯ್ತದೆ ರೀ, ಮತ್ತು ನಮ್ಮದು ಪ್ರಜಾಪ್ರಭುತ್ವನೂ ಕಾಯ್ತದೆ ರೀ. ಕಾಂಗ್ರೆಸ್ ಬಂದವ್ರಿ, ಇದಿಟ್ಟು ನಮ್ಮ ಆಸೆ ರೀ. ಕಾಂಗ್ರೆಸ್ ಬಂದರೆ ಎಲ್ಲ ದೇಶನೂ ಕಾಯ್ತಾರೆ ರೀ, ಮತ್ತು ಜನಗಳನ್ನೂ ಎಲ್ಲರಿಗೂ ಒಟ್ಟಿಗೆ ತೊಗೊಂಡು ಹೋಗ್ತಾರೆ ಅನ್ನೋದು ನಮ್ಮದೊಂದು ಆಸೆ ರೀ. ಜೈ ಹಿಂದ್, ಜೈ ಕರ್ನಾಟಕ ರೀ, ಜೈ ಭಾರತ್ ಮಾತೆ ರೀ. ನಿಮ್ಮ ಜೊತೆಗೆ ನಾವು ರಾಜ್ಯದಾಗ ಸಿದ್ದರಾಮಯ್ಯನ ಸರ್ಕಾರ ರೀ ಐದು ಗ್ಯಾರಂಟಿ ಕೊಡ್ತ್ರಿ, ಜನಗಳಿಗೆ ಭಾಳ ಅನುಕೂಲ ಆಗ್ಯದ ರೀ ಬಡವ್ರಿಗೆ. ಯಾಕಂತಂದ್ರೆ ಕೂಲಿ ಜಾಸ್ತಿ ಆಗ್ಯದ ರೀ, ಎಲ್ಲದ್ರದ್ದು ಐಟಮ್ ಜಾಸ್ತಿ ರೇಟ್ ಜಾಸ್ತಿ ಆಗ್ಯದ ರೀ. ಎಲ್ಲ ಎಣ್ಣೆ, ಪೆಟ್ರೋಲ, ಡೀಸೆಲ, ಗ್ಯಾಸದು ಮತ್ತು ಅಡುಗೆ ಸಾಮಾನುಗಳೆಲ್ಲ ರೇಟ್ ಜಾಸ್ತಿ ಆಗ್ಯಾವ ರೀ. ಅದ್ರ ಸಲ್ಯಾಕ ನಿಮ್ಮ ಜೊತೆಗೆ ನಾವು ಮಾತಾಡೋದಕ್ಕೆ ಭಾಳ ಖುಷಿ ಆಯ್ತು ರೀ.
ಯಾಕಂದ್ರೆ ನಮ್ಮ ದೇಶದಾಗ ಕಾಂಗ್ರೆಸ್ ಬರ್ಬೇಕು ರೀ, ಎಲ್ಲರೂ ಈಗ ಒಟ್ಟಿಗೆ ತೊಗೊಂಡು ಹೋಗ್ತಾರೆ ರೀ ಅನ್ನೋದು ನಮ್ಮ ಇಚ್ಛೆ ರೀ. ಮ್ಯಾಗನೂ ಕಾಂಗ್ರೆಸ್ ಇರ್ಬೇಕು ರೀ ಮತ್ತು ತೆಳಗೂ ಕಾಂಗ್ರೆಸ್ ಇರ್ಬೇಕು ರೀ. ಅಂದ್ರೆ ಅರ್ಥ ಏನು ರೀ, ಸೆಂಟ್ರಲ್ ಗೌರ್ಮೆಂಟ್ನು ಕಾಂಗ್ರೆಸ್ ಇರ್ಬೇಕು ರೀ, ಸ್ಟೇಟ್ ಗೌರ್ಮೆಂಟ್ನು ಕಾಂಗ್ರೆಸ್ ಇರ್ಬೇಕು ರೀ. ಅವಾಗ ಜನಗಳದು ಕಷ್ಟಗಳನ್ನ ಪರಿಹರಿಸ್ತಾರೆ. ಕೊನೆಯದಾಗಿ ಹೇಳೋದೇನಪ್ಪ ಅಂತಂದ್ರೆ, ನಮ್ಮ ಓಟು ನಮ್ಮ ಹಕ್ಕು. ಎಲ್ಲರೂ ವೋಟಿಂಗ್ ಬೂತಿಗೆ ಹೋಗಿ ವೋಟ್ ಮಾಡಿರಿ ತಪ್ಪದೆ. ನಮ್ಮ ಭಾರತ ದೇಶದ ಸಂವಿಧಾನ ರಕ್ಷಣೆಗಾಗಿ, ಪ್ರಜಾಪ್ರಭುತ್ವ ರಕ್ಷಣೆಗಾಗಿ, ನಮ್ಮ ದೇಶ ರಕ್ಷಣೆಗಾಗಿ ಹೇಳ್ತಾ ಈ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಪ್ರಜಾಪ್ರಭುತ್ವ ಜೀವಂತವಾಗಿರಲಿ, ಸಂವಿಧಾನ ಜೀವಂತವಾಗಿರಲಿ. ಜೈ ಹಿಂದ್, ಜೈ ಕರ್ನಾಟಕ. ಸಂವಿಧಾನ ರಕ್ಷಣೆ ಮಾಡುವ ಎಲ್ಲ ನನ್ನ ಪ್ರಜೆಗಳಿಗೂ ಜೈ ಹಿಂದ್, ಜೈ ಕರ್ನಾಟಕ.